ಕೈಲಾಸ ಪರ್ವತ ಎಲ್ಲಿದೆ? ಶಿವಾಲಯ, ಶಿವನ ನಿಲಯ, ಶಿವನ ಮನೆ ಅಂತಲೇ ನಂಬಿರುವಂತಹ ಕೈಲಾಸ ಪರ್ವತ ಸುಮಾರು ಆರು ಸಾವಿರದ ಆರುನೂರ ಮೂವತ್ತೆಂಟು ಮೀಟರ್ ಅಂದರೆ ಇಪ್ಪತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೆಂಟು ಅಡಿಗಳಷ್ಟು ಎತ್ತರ ಇದೆ. ಇದೊಂದು ಪವಿತ್ರ ಶಿಖರ ಟಿಬೇಟ್ನಲ್ಲಿದೆ. ಹಿಂದೂ ಧರ್ಮ, ಬೌದ್ಧ, ಜೈನ ಹಾಗೂ ಬಾನ್ ಧರ್ಮಗಳಲ್ಲಿ ಇದನ್ನು ಪೂಜಿಸ್ತಾರೆ. ಸಾವಿರದ ಒಂಬೈನೂರ ಅರವತ್ತೆರಡರವರೆಗೆ ಭಾರತಕ್ಕೆ ಸೇರಿದ್ದ ಈ ಪವಿತ್ರ ಶಿಖರ ತದನಂತರ ನೆರೆಯ ದೇಶ ಚೀನಾ ವಶದಲ್ಲಿದೆ. ಇದೊಂದು ಟ್ರಾನ್ಸ್ ಹಿಮಾಲಯದ ಶ್ರೇಣಿ. ಈ ಪರ್ವತ ತನ್ನ ವಿಶಿಷ್ಟ ಗುಣಲಕ್ಷಣಗಳಿಂದ ಆಳವಾಗಿರುವಂತಹ ಆಧ್ಯಾತ್ಮಿಕ ಮಹತ್ವನ ನೀಡುತ್ತೆ. ಇದನ್ನು ದೇವತೆಗಳ ವಾಸಸ್ಥಾನ ಹಾಗೂ ಜ್ಞಾನೋದಯದ ಸ್ಥಳ ಅಂತ ಕೂಡ ಗುರುತಿಸ್ತಾರೆ. ಹಿಂದೂ ಧರ್ಮದಲ್ಲಿ ಇದನ್ನು ಬ್ರಹ್ಮಾಂಡದ ಅಕ್ಷವಾದ ಮೇರು ಪರ್ವತದ ಜೊತೆಗೆ ಹೋಲಿಕೆ ಮಾಡ್ತಾರೆ. ಧಾರ್ಮಿಕ ನಂಬಿಕೆಗಳು ಹಾಗೂ ಪ್ರಾಕೃತಿಕ ಸವಾಲುಗಳಿಂದ ಈ ಪರ್ವತನ ಯಾರಿಂದಲೂ ಇದುವರೆಗೆ ಹತ್ತೋದಕ್ಕಾಗಿಲ್ಲ. ಕೈಲಾಸ ಪರ್ವತ ಪಿರಮಿಡ್ ಆಕಾರದಲ್ಲಿದೆ. ಬಹುತೇಕ ಕೃತಕವಾಗಿ ಕೆತ್ತಲ್ಪಟ್ಟಂತೆ ಕಾಣುತ್ತೆ. ಇದು ಮಾನವ ನಿರ್ಮಿತ ರಚನೆ ಆಗಿರ್ಬೋದೇ ಅನ್ನೋ ಒಂದು ಪ್ರಶ್ನೆ ಕೂಡ ಕಾಡುತ್ತೆ. ನಾಲ್ಕು ಪ್ರಮುಖ ನದಿಗಳಾದ ಸಿಂಧು, ಸಟ್ಲೇಜ್, ಬ್ರಹ್ಮಪುತ್ರ ಹಾಗೂ ಗಂಗೆಯ ಪ್ರಮುಖ ಉಪನದಿ ಕರ್ನಾಲಿ ಇಲ್ಲೇ ಉಗಮ ಆಗುವುದು. ಕೈಲಾಸ ಪರ್ವತದ ವಿಶೇಷತೆಗಳೇನು, ಅಲ್ಲಿಗೆ ಹೋಗೋದು ಹೇಗೆ, ಎಷ್ಟು ಖರ್ಚಾಗ್ಬೋದು, ಯಾತ್ರೆ ಹೇಗಿರುತ್ತೆ, ಇದನ್ನೆಲ್ಲ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಫಾಲೋ ಮಾಡೋದು ಮರಿಬೇಡಿ. ಧನ್ಯವಾದ.